Koratagere taluk ಆಡಳಿತ ಹಾಗೂ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿಯನ್ನ ಆಚರಿಸಲಾಯಿತು. ಕೊರಟಗೆರೆ ತಾಲೂಕು ಪಂಚಾಯಿತಿಯ ಸಮುದಾಯ ಭವನದಲ್ಲಿ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ತಹಶೀಲ್ದಾರ್ ಮಂಜುನಾಥ್ ಕೆ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಮತ್ತು ನಿರ್ದೇಶಕರು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ತಹಶೀಲ್ದಾರ್ ಮಂಜುನಾಥ್ ಕೆ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಹಾಗೂ ತಾಲೂಕು ಒಕ್ಕಲಿಗರ ಸಂಘದ ನಿರ್ದೇಶಕ ಎಲ್.ವಿ. ಪ್ರಕಾಶ್, ಒಕ್ಕಲಿಗರ ಸಂಘದ ನಿರ್ದೇಶಕ ಟಿಸಿ ಲಕ್ಷ್ಮೀಶ್, ಒಕ್ಕಲಿಗರ ಸಂಘದ ನಿರ್ದೇಶಕಿ ಜಯಮ್ಮ ಮಾತನಾಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ Manjunath K, EO Apoorva C, BEO Nataraj, taluk ಒಕ್ಕಲಿಗರ ಸಂಘದ ಅಧ್ಯಕ್ಷ ರಂಗ ನರಸಪ್ಪ, ಕಾರ್ಯದರ್ಶಿ ನರಸಿಂಹರಾಜು, ಒಕ್ಕಲಿಗರ ಸಂಘದ ನಿರ್ದೇಶಕರು ಆಗಿರುವಂತಹ ಪುಟ್ಟ ನರಸಪ್ಪ, ಜಯಮ್ಮ, ಕೌಶಿಕ್, ಈಶ್ವರಪ್ಪ, ಕುಮಾರ್, ಎಲ್.ವಿ. ಪ್ರಕಾಶ್, ರಮೇಶ್, ಟಿಸಿ ಲಕ್ಷ್ಮೀಶ್, ಕಾಕಿ ಮಲ್ಲಯ್ಯ, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆವಿ ಪುರುಷೋತ್ತಮ್ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಮತ್ತು ಕೆಂಪೇಗೌಡರ ಅಭಿಮಾನಿಗಳು ಹಾಜರಿದ್ದರು. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ನಿಮಗೆ 1 ಎಕರೆ ಜಾಗವನ್ನ ಗುರ್ಸೋದಕ್ಕೆ ಸಾಹೇಬರು ನನಗೆ ನಿರ್ದೇಶನ ಕೊಟ್ಟಿದ್ದಾರೆ. ಅದು ಗುರ್ಸೋ ಜವಾಬ್ದಾರಿ ನನಗಿದೆ. ನಾನು ಮಾತಾಡಲ್ಲ, ಮಾಡಿ ತೋರಿಸ್ತೀನಿ. ಅದಕ್ಕೆ ನಾನು ಆಗ್ಲೇ ಮೊನ್ನೆ ಪೂರ್ವಭಾವಿ ಸಭೆಯಲ್ಲಿ ಹೇಳಿದ್ದೀವಿ. ಅದರಂತೆ ಅಲ್ಲ, ಜಾಗ ಇದ್ರೆ ಕೊಡ್ತೀನಿ, ನಂದೇನು ಅಭ್ಯಂತರ ಇಲ್ಲ. ಇಲ್ಲಿ ಎಲ್ಲ ನಿಮ್ಮೆಲ್ಲರಿಗೂ ಗೊತ್ತಿದೆ, ಕೊರಟಗೆರೆಯಲ್ಲಿ ಬರೀ ಟೌನ್ ಇದೆ, ದೂರ ಆಗುತ್ತೆ ಅಷ್ಟೇ. ನೋಡೋಣ, ನಿಮ್ಗೆ 2 ಎಕರೆ ಸಿಕ್ಕರೆ 2 ಎಕರೆ, 3 ಎಕರೆ ಸಿಕ್ಕರೆ 3 ಎಕರೆನೂ ಕೊಡೋಣ, ನಂದೇನು ಅಭ್ಯಂತರ ಇಲ್ಲ. ತಿಳಿಸಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಈ ಕೆಂಪೇಗೌಡರ ಸಮುದಾಯ ಏನು ಒಕ್ಕಲಿಗರು ಹುಟ್ಟಿದರೆ ಮಾತ್ರ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅಂತೇಳಿ. ಅಷ್ಟೇ ಅಲ್ಲ, ಕೇವಲ ಅದಕ್ಕೋಸ್ಕರ ನಿಮ್ಮ ಹತ್ರ ಒಂದು ಮನವಿ ಇದೆ ನನಗೆ, ನೀವು ಮಕ್ಕಳನ್ನ ಚೆನ್ನಾಗಿ ಓದಿಸಿ. ಹಳ್ಳಿ, ನಾನು ಹಳ್ಳಿ ಪ್ರದೇಶದಲ್ಲಿ ಹೇಳ್ತಾ ಇರೋದು, ಇವತ್ತಿಗೂ ಸಂಪ್ರದಾಯ ಇದೆ, ನಮ್ಮ ಜಮೀನಿದೆ, ಜಮೀನು ನೋಡ್ಕೊಳಕ್ಕೆ ನಮ್ಮ ಮಕ್ಕಳು ಇರಬೇಕು ಅಂತ ಹೇಳಿ ಓದ್ಸೋದ್ ಬಿಡಿಸ್ಬಿಡ್ತಾರೆ. ಇವನ್ ನಾನು ಕೂಡ ಈಗ ಒಂದು ವರ್ಷ ಡ್ರಾಪ್ ಔಟ್ ಆಗಿದ್ದೀನಿ, 2009 to 2010. ನಮ್ದು ಜಮೀನಿದೆ, ಯಾವುದೇ ಸಮುದಾಯ ಆಗಿರ್ಬೋದು, ನಾನು ಜಮೀನು ನೋಡ್ಕೊಂಡಿದ್ದೀನಿ ಒಂದು ವರ್ಷ. ಒಂದು ವರ್ಷ ನೋಡ್ಕೊಂಡು, ಬಟ್ ಅಲ್ಲಿನೇ ಬಹಳ ಆರಾಮಾಗಿದ್ದೆ ನಾನು ನಿಜವಾಗ್ಲು.
ಮಾಡಿದಂಥ ಸೇವೆ ಅನನ್ಯವಾದದ್ದು ಅಂತ ಹೇಳಿ ನಾವು ಗಮನಿಸ್ತಾ, ಕರ್ನಾಟಕದಲ್ಲಿ ಅನೇಕ ಪಾಳ್ಯಗಾರರು ಆಳ್ವಿಕೆಯನ್ನು ಮಾಡಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಬೆಂಗಳೂರನ್ನ ಅಂತ ಕೆಂಪೇಗೌಡರು ವಿಶೇಷವಾದಂತ ಕೊಡುಗೆಗಳನ್ನ ಕೊಟ್ಟಿರೋದನ್ನ ನೋಡುವಂಥದ್ದು. ಮತ್ತು ಕೆಂಪೇಗೌಡರ ಬಗ್ಗೆ ಅವರು ಅನೇಕ ರಾಜಧಾನಿಗಳನ್ನ ಮಾಡಿ, ವಿಶೇಷವಾಗಿ ಅವಧಿ ಇರ್ಬೋದು, ಯಲಹಂಕ, ಬೆಂಗಳೂರು, ಮಾಗಡಿಗಳನ್ನ ರಾಜಧಾನಿ ಮಾಡಿಕೊಂಡು ಇವರು ಆಳ್ವಿಕೆಯನ್ನ ಮಾಡಿದ್ದಾರೆ. ಇವರ ಮನೆತನಕ್ಕೆ ಕೆಂಪೇಗೌಡ ಅಂತ ಹೇಗೆ ಬಂತು ಅಂತಂದ್ರೆ, ಕೆಂಪಮ್ಮ ಅವರ ಮನೆ ದೇವತೆ ಆಗಿದ್ರಿಂದ ಅವರ ಮನೆತನಕ್ಕೆ ಈ ಹೆಸರು ಬಂದಿದೆ ಅಂತೇಳಿ ಇತಿಹಾಸಕಾರರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈ ಒಂದು ಸಂತತಿಯ ಸಂಸ್ಥಾಪಕರಂತ ರಣಬೈರೇಗೌಡರು ಯಲಹಂಕಕ್ಕೆ ಹೋಗಿ ಅಲ್ಲಿ ತಮ್ಮ ಸಂಸ್ಥಾನವನ್ನು ಕಟ್ಟಿ ಬೆಳೆಸ್ತಾರೆ ಅಂತ ಹೇಳುವಂಥದ್ದು. ವಿಶೇಷವಾಗಿ ಯಲಹಂಕದ ನಾಡಪ್ರಭುಗಳು ಈ ಮರಸುನಾಡು ಅಂತೇಳಿ ಈ ಒಂದು ಪ್ರದೇಶದ ಎಣಗಂಚಿ ನಾಡಿನ ಉತ್ತೂರು ಗ್ರಾಮ, ಈಗಿನ ಮುಳಬಾಗಿಲು ತಾಲೂಕಲ್ಲಿ ಬರುವಂಥದ್ದು. ಇದು ಮರಸುನಾಡು ಅಂತಂದರೆ ಬೆಂಗಳೂರು ಅಂತೇಳಿ ಆ ಒಂದು ಪ್ರದೇಶದಲ್ಲಿ ಆಳ್ವಿಕೆಯನ್ನ ಆರಂಭಿಸ್ತಾರೆ. ಇದು ಒಂದನೇ ಕೆಂಪೇಗೌಡರು ಯಲಹಂಕ ನಾಡಪ್ರಭುಗಳಲ್ಲಿ ಬಹು ಜನಪ್ರಿಯವಾದಂತ ಈತ ಅನೇಕ ಸ್ಮರಣೀಯವಾದಂತಹ ಕೊಡುಗೆಗಳನ್ನ ನಮ್ಮ ಕನ್ನಡ ನಾಡಿಗೆ, ನುಡಿಗೆ, ಭಾಷೆಗೆ, ಅನೇಕ ಸಂಸ್ಕೃತಿಗೆ ವಿಶೇಷವಾದಂತಹ ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು. ಇವರು ವಿಶೇಷವಾಗಿ ಒಬ್ಬ ವೀರನಾಗಿ, ಚತುರನಾಗಿ, ಪ್ರತಿಭಾವಂತನಾಗಿ, ಈ ವಂಶದ ಅತಿ ಶ್ರೇಷ್ಠ ಪ್ರಭು ಶೂರನಾಗಿ, ಪ್ರಬಲನಾಗಿ, ಕೃಷ್ಣದೇವರಾಯನ ಸಮಕಾಲೀನನಾಗಿ, ವಿಜಯನಗರ ಸಾಮ್ರಾಜ್ಯದೊಂದಿಗೆ ಸುಮಧುರವಾದಂತಹ ಬಾಂಧವ್ಯವನ್ನು ಹೊಂದಿದಂತಹ ಇವರು ಹಂಪಿಯಲ್ಲಿ ನಡೆಯುವಂತಹ ಅನೇಕ ಕಾರ್ಯಕ್ರಮಗಳಲ್ಲಿ ಇವರು ಭಾಗವಹಿಸಿ, ಕ್ರೀಡೆ ಇರ್ಬೋದು, ಮಲ್ಲಯುದ್ಧ ಇರ್ಬೋದು, ಈ ಕ್ರೀಡೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನ, ಬಹುಮಾನಗಳನ್ನ ಪಡೆದಂತ ಮಹಾನ್ ವ್ಯಕ್ತಿ ಕೆಂಪೇಗೌಡರು. ಅವರು ವಿಜಯನಗರ ಸಾಮ್ರಾಜ್ಯಕ್ಕೆ ಸ್ವಾಮಿನಿಷ್ಠೆ, ಪ್ರೀತಿ, ವಾತ್ಸಲ್ಯಕ್ಕೆ ಪಾತ್ರರಾದಂತ ಮಹಾನ್ ವ್ಯಕ್ತಿಯಾಗಿದ್ದಾರೆ ಅಂತ ಹೇಳುವಂಥದ್ದು.
ಸುದೀರ್ಘವಾಗಿ ಕೆಂಪೇಗೌಡರು ಮಾಡಿರ್ತಕ್ಕಂಥ ಸಾಧನೆ ಮತ್ತು ಕೆಂಪೇಗೌಡರು ಈ ನಾಡಿಗಾಗಿ ಏನೆಲ್ಲ ಅವರು ಆ ಕಾಲಘಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರು, ಅವರು ಕಾಲಘಟ್ಟ ಹಾಕೊಟ್ಟಂತಹ ಕಾರ್ಯಕ್ರಮಗಳು ಇವತ್ತು ಸಹ ಚಾಲ್ತಿಯಲ್ಲಿದ್ದಾವೆ ಅಂತ ಹೇಳಿ ಬಹಳಷ್ಟು ಮುಖಂಡರುಗಳು ಮತ್ತು ನಮ್ಮ ಸಮಾಜದ ಹಿರಿಯರು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಅಧಿಕಾರಿ ವರ್ಗದವರು ಮಾತಾಡಲಿದ್ದಾರೆ. ಬಹುಶಃ ನಾನಾದ್ರೂ ಈ ಸಂದರ್ಭದಲ್ಲಿ ಬಹಳ ಚುರುಕಾಗಿ ನಾನು ನನ್ನ ಮಾತುಗಳನ್ನ ವಿರಾಮ ಮಾಡಿರ್ತೇನೆ. ಬಹುಶಃ ಏನಪ್ಪಾ ಅಂತಂದ್ರೆ, ಇವತ್ತು 515 ವರ್ಷಗಳ ಹಿಂದೆನೆ ನಾವು ನಾಗರಿಕ ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು, ನಾಗರಿಕ ಸಮಾಜದಲ್ಲಿ ನೆರೆಹೊರೆಯವರನ್ನ ಯಾವ ರೀತಿ ಪ್ರೀತಿಸಬೇಕು, ಅವರ ಜೊತೆ ಬದುಕನ್ನ ಹೇಗೆ ಕಟ್ಕೊಳ್ಬೇಕು ಅಂತ ನಿಟ್ಟಿನಲ್ಲಿ ಒಂದು ಸಮಾಜವನ್ನು ಸೃಷ್ಟಿ ಮಾಡ್ತಕ್ಕಂಥ, ಒಂದು ನಾಡನ್ನ ಕಟ್ಟತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಕ್ರಿಸ್ತಶಕ 1510ರಲ್ಲಿ ಜನ್ಮ ಪಡೆದು ಈ ಕರ್ನಾಟಕ ನಾಡಲ್ಲಿ, ಅದರಲ್ಲೂ ಬೆಂಗಳೂರಿನ ಯಲಹಂಕದಲ್ಲಿ ಅಂತ ಹೇಳಿದ್ರೆ ವಿಶೇಷವಾಗಿ ನಾವು ಕನ್ನಡಿಗರೆಲ್ಲ ಹೆಮ್ಮೆ ಪಡ್ತಕ್ಕಂಥ ಒಂದು ಸಂದೇಶ ಇದು. ಬಹುಶಃ ಅವರು ಅವತ್ತಿನ ದಿನದಲ್ಲಿ ತಾಯಿ ಲಿಂಗಾಂಬೆ ಮತ್ತು ಕೆಂಪ ನಂಜೇಗೌಡರ ಮೊದಲನೆಯ ಮಗನಾಗಿ ಅವರು ಜನ್ಮ ಪಡೆದರೆ 1510ರಲ್ಲಿ. ಸೊ ಅವರಿಗೆ ಕೇವಲ 38 ವರ್ಷಗಳ ಕಾಲ ಅವರಿಗೆ ಅಧಿಕಾರ ಮಾಡ್ತಕ್ಕಂಥ ಆ ಯೋಗ ಸಿಗ್ತದೆ. ಆ ಕೊಟ್ಟಂತ ಅವಕಾಶದಲ್ಲಿ, ಪಡೆದಂತ 38 ವರ್ಷಗಳ ಅವಕಾಶದಲ್ಲಿ ಇವತ್ತೇನು ಪ್ರಪಂಚಾದ್ಯಂತ, ವಿಶ್ವದಾದ್ಯಂತ ಗುರುತಿಸ್ತಕ್ಕಂಥ ಒಂದು ಅದ್ಭುತವಾದಂತ ಒಂದು ನಗರವನ್ನ ಕಟ್ಟುದು ಅಂತಂದ್ರೆ, ಅವತ್ತಿನ ದಿನದಲ್ಲಿ ಕಟ್ಟುವುದು ಅಂದ್ರೆ ಬಹುಶಃ ನಾವೆಲ್ಲ ಯೋಚನೆ ಮಾಡಬೇಕು. ವಿಶೇಷವಾಗಿ ನಾನು ನಮ್ಮ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ ಕುಂತಿದ್ದೀರಿ, ತಮಗೆ ಮುಂದಿನ ದಿನದಲ್ಲಿ ನೀವು ಇವಾಗಲೇ ನಮ್ಮ BO ಸಾಹೇಬರು ಮತ್ತು ನಮ್ಮ ಗೌರವ ಹೇಳ್ತಾ ಇದ್ರು, ಕೇವಲ 2 ದಿನದಲ್ಲಿ ನಾವು ಮಕ್ಕಳ ಎಲ್ಲಾ ಶಾಲೆಗಳಲ್ಲಿ ಅವರ ಪ್ರತಿಭೆಗಳನ್ನು ಗುರುತಿಸಿ ಇವತ್ತು ಇಲ್ಲಿ ಕರ್ಕೊಂಡ್ ಬಂದಿದ್ದೀವಿ ಅಂತ ಹೇಳಿ ನಿಜವಾಗ್ಲೂ ನಮ್ಗೆ ಖುಷಿ ಪಡ್ತಕ್ಕಂಥ ವಿಷಯ. ಆ ನಿಟ್ಟಿನಲ್ಲಿ ಇವತ್ತೊಂದು ಸರ್ಕಾರ ಒಂದು ಉತ್ತಮವಾದಂತಹ ತೀರ್ಮಾನವನ್ನು ತಗೊಂಡಿದೆ. ನಾಡಪ್ರಭು ಕೆಂಪೇಗೌಡರು ಏನೆಲ್ಲ ಈ ನಾಡಿಗೆ ಕೊಟ್ಟಿದ್ದಾರೆ, ಏನೆಲ್ಲ ಅವತ್ತಿನ ದಿನದಲ್ಲಿ ಈ ನಾಡನ್ನ ಕಟ್ಟಬೇಕಾದ್ರೆ ಅವರ ಪರಿಶ್ರಮ ಹೇಗಿತ್ತು, ನಾವು ಅವರ ಹಾಕೊಟ್ಟಂತ ಮಾರ್ಗದರ್ಶನದಲ್ಲಿ ಮುಂದಿನ ದಿನದಲ್ಲಿ ಈ ದೇಶವನ್ನ ಕಟ್ಟುವ ನಿಟ್ಟಿನಲ್ಲಿ ಹೇಗೆ ನಾವು ಪ್ರಯತ್ನಿಸಬಹುದು ಅಂತೇಳಿ ಶಾಲಾ ದಿನದಲ್ಲೇ, ಬಾಲ್ಯ ವ್ಯವಸ್ಥೆಯಲ್ಲೇ ನಮಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರ ಒಂದು ತೀರ್ಮಾನವನ್ನು ತಗೊಂಡು ಆ BO ಅವರ ಮುಖೇನ.
ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ಮೊನ್ನೆ ಒಂದು ಪೂರ್ವಭಾವಿ ಸಭೆ ಕರೆದಿದ್ರು ಮೊನ್ನೆ ದಂಡಾಧಿಕಾರಿಗಳು, ನಾನು ಕಾರಣಾಂತರದಿಂದ ಸಭೆಗೆ ಬರಲಿಲ್ಲ. ದಯಮಾಡಿ ಪ್ರತಿ ಮೀಟಿಂಗ್ ಅಲ್ಲಿ ನಾವು ಒಂದು ನಮ್ಮ ಒಂದು ಸಂಘಕ್ಕೆ ಜಾಗವನ್ನ ಗುರುತು ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ. ಸುಮಾರು ಮೂರ್ನಾಲ್ಕು ಜನ ದಂಡಾಧಿಕಾರಿಗಳು ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ದಯಮಾಡಿ ಆ ಕೆಲಸ ಆಗಿಲ್ಲ. ನೀವು ಮುಂದಿನ ಕೊಟ್ರೆ ನಾವು ಈಗಿನ ಜಿಲ್ಲಾ ಉಸ್ತುವಾರಿ ಸಚಿವರಿರ್ಬೋದು ಅಥವಾ ಈಗ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಸನ್ಮಾನ್ಯ ರೈಲ್ವೆ ಸಚಿವರಾದಂಥ ಸೋಮಣ್ಣರಿರ್ಬೋದು, ಇವ್ರು ಯಾರ ಕಡೆಯಿಂದ ನಾವು ಅನುದಾನವನ್ನು ಕೋರಿ ಒಂದು ಒಕ್ಕಲಿಗರ ಭವನ, ಒಂದು ಒಕ್ಕಲಿಗರ ವಿದ್ಯಾರ್ಥಿ ನಿಲಯ, ಏನು ಒಂದು ಸಮಾಜದ ಹೆಸರಲ್ಲಿ ಮಾಡಿ ಈ ತಾಲೂಕಿನಲ್ಲಿ ಏನು ಹಿಂದುಳಿದಿದ್ದಾರೆ ಬಡ ಮಕ್ಕಳು, ಅವರೆಲ್ಲ ಓದ್ಲಿಕ್ಕೆ ಅಥವಾ ಇಲ್ಲಿ ಒಂದು ಏನು ಹಾಸ್ಟೆಲ್ ವ್ಯವಸ್ಥೆಯನ್ನ ಮಾಡಿ ಒಂದು ಅನುಕೂಲ ಮಾಡೋಕ್ಕೆ ತಾವೆಲ್ಲ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಮಾನ್ಯ ತಾಲೂಕು ದಂಡಾಧಿಕಾರಿಗಳಲ್ಲಿ ನಿವೇದನೆ ಮಾಡ್ಕೊಂತ ನನ್ನ ಮಾತನ್ನು ಪೂರೈಸ್ತಾ ಇದ್ದೀನಿ.